5 ಗಂಟೆಯ ಪ್ರಯಾಣ ಮಾಡಿ ನನ್ನ ತಮ್ಮನ ಮದುವೆ ಅಟೆಂಡ್ ಮಾಡಿ 10 ದಿನದ ಬಳಿಕ ನಾನು ಮನೆಗೆ ಬಂದಿದ್ದೆ. ಬಂದು ನನ್ನ 3 ವರ್ಷದ ಮಗ ಧನುಷನ ಸೋಫಾದಲ್ಲಿರಿಸಿ ರೂಮಿಗೆ ಹೋಗ್ತಾ ಇದ್ದೆ. ಅಷ್ಟರಲ್ಲಿ ನನ್ನ ಅತ್ತೆ ಬಂದು, ನೋಡು ನನ್ನ ಮಕ್ಕಳು ಬರ್ತಾ ಇದ್ದಾರೆ, ಬೇಗ ಅಡುಗೆ ಪ್ರಿಪೇರ್ ಮಾಡು, ಅದು ಅವರಿಗೆ ಇಷ್ಟ ಆಗೋದನ್ನು ಮಾಡು ಅಂತ ಹೇಳಿದರು. ಅದಕ್ಕೆ ಬೇಕಾದ ಎಲ್ಲ ಸಾಮಗ್ರಿಗಳನ್ನು ತರಿಸಿ ಮಡಗಿದ್ದೀನಿ. ನಾನು ರೂಮಿಗೆ ಹೋಗೋದನ್ನು ನಿಲ್ಲಿಸಿ ಅಲ್ಲೇ ನಿಂತು ಬಿಟ್ಟೆ. ಮನಸ್ಸಲ್ಲಿ ಅಂದ್ಕೊಂಡೆ, ನಾನು ಎಷ್ಟು ಸುಸ್ತಾಗಿ ಪ್ರಯಾಣ ಮಾಡಿ ಬಂದಿದ್ದೀನಿ, ನನ್ನ ನಾದಿನಿಯರಿಗೂ ಇವತ್ತೇ ಬರಬೇಕಾ ಮನಸ್ಸಾಗಿತ್ತಾ? ಬದಲು ಅವರು ನಮ್ಮ ಮನೆಯ ಹತ್ತಿರದಲ್ಲೇ ಇರುವವರು, ಪ್ರತಿ ಭಾನುವಾರ ಮನೆಗೆ ಬರೋದನ್ನು ಮರೆಯೋದಿಲ್ಲ. ಅಷ್ಟರಲ್ಲಿ ನನ್ನ ಗಂಡ ವಿನಯ್ ಬಂದ. ಅವ್ರು ತುಂಬ ಸುಸ್ತಾಗಿದ್ರು. ನನ್ನ ಅತ್ತಿಗೆ ಅವರನ್ನು ನೋಡಿ, ಅಯ್ಯೋ ನನ್ನ ಮಗನೇ ಎಷ್ಟು ಸುಸ್ತಾಗಿದೆಯಾ ಪ್ರಯಾಣ ಮಾಡಿ, ನಿನ್ನ ಅತ್ತೆ ಮಾವನಿಗೆ ನೀನು ಮದುವೆ ಆದ ತಕ್ಷಣ ಅಷ್ಟು ದೂರ ಹೋಗಿ ಶಿಫ್ಟ್ ಆಗೋದಿತ್ತಾ? ನನಗೆ ಮೊದಲೇ ಗೊತ್ತಿದ್ದರೆ ನಿನ್ನ ಮದುವೆ ಮಾಡಿಸ್ತಾ ಇರಲಿಲ್ಲ. ಅಯ್ಯೋ ಅಮ್ಮ, ಇದರಲ್ಲಿ ಅವ್ರದ್ದೇನು ತಪ್ಪಿದೆ ಹೇಳು? ಮಕ್ಕಳ ಜಾಬ್ ಎಲ್ಲಿದೆ ಅಲ್ಲಿಗೆ ಅಪ್ಪ ಅಮ್ಮನೂ ಶಿಫ್ಟ್ ಆಗ್ತಾರೆ, ಅವರನ್ನು ನೋಡಿಕೊಂಡು. ಮಕ್ಕಳಿಗೋಸ್ಕರ ಅಪ್ಪ ಅಮ್ಮ ತನ್ನಾಗೆ ಆಗಿ ಶಿಫ್ಟ್ ಆಗಿ ಹೋಗ್ತಾರೆ. ಮತ್ತು ಅತ್ತೆ ಮಾವ ಇಲ್ಲೊಬ್ಬರೇ ಏನು ಅಂತ ಮಾಡ್ತಾರೆ ಹೇಳು? ನನ್ನ ಗಂಡ ನನ್ನ ಅಪ್ಪ ಅಮ್ಮನ ಪರವಾಗಿ ಹೇಳಿದರು. ಅತ್ತೆಗೆ ಇದರಿಂದ ತುಂಬ ಕೋಪ ಬಂತು. ಕೋಪದಿಂದಲೇ ನನ್ನ ಹತ್ರ, ನೀನೆಲ್ಲಿ ನಿಂತು ಮಾಡ್ತಾಯಿದ್ದೀಯಾ, ಹೋಗು ಬೇಗ ಟೀ ಮಾಡ್ಕೊಂಡು ಬಾ, ಮತ್ತೆ ಕೊಡು, ನಿನಗೆ ಕಾಣಿಸ್ತಾ ಇಲ್ವಾ ಎಷ್ಟು ಸುಸ್ತಾಗಿದ್ದಾನೆ ಅವನು ಅಂತ. ಅಮ್ಮನ ಮಾತು ಕೇಳಿ ವಿನಯ್ ನಗಾಡುತ್ತಾ ಹೇಳ್ದ, ಅಯ್ಯೋ ಅಮ್ಮ, ನಾನೊಬ್ಬನೇ ಸುಸ್ತಾಗಿದ್ದೀನಾ? ಅವಳು ನನ್ನ ಜೊತೆ ಬಂದಿದ್ಲು, ಅವಳು ತುಂಬ ಸುಸ್ತಾಗಿದ್ದಾಳೆ. ಆಗ ಅತ್ತೆ, ಅಯ್ಯೋ ಅಲ್ಲಿಂದ ಟ್ರೈನ್ ತಾನೇ ಬಂದಿದ್ದು, ಯಾವ ಕೆಲಸ ದಬ್ಬಾಕಿ ಬಂದಿದ್ದಾಳೆ ಹೇಳು, ಸುಮ್ಮನೆ ಕೂತ್ಕೊಂಡು ತಾನೇ ಬಂದಿದ್ದು, ತುಂಬ ಕೋಪದಿಂದ ಹೇಳಿದ್ರು. ನಾನಾಗ ಲಗೇಜನ್ನು ನೋಡ್ತಾ ಇದ್ದೆ. ಆಗ ವಿನಯ್ ನನ್ನ ನೋಡಿ, ನೀನು ಹೋಗು ಮೊದಲು ಟೀ ಮಾಡು, ಅಷ್ಟರಲ್ಲಿ ನಾನೆಲ್ಲ ಲಗೇಜನ್ನು ತೆಗೆದು ರೂಮಲ್ಲಿ ಮಡಗಿರ್ತೀನಿ. ಅವ್ರ ಮಾತು ಕೇಳಿ ನಾನು ಹೋಗಿ ಟೀ ಮಾಡಲು ಹೋದೆ. ಆಗ ಅತ್ತೆ, ನೀನು ಈಗ ತಾನೇ ಸುಸ್ತಾಗಿ ಬಂದಿದೀಯಾ, ಏನು ಅವಳು ಎತ್ತಿ ಮಡಗಲ್ವಾ ಬ್ಯಾಗನ್ನು, ಏನು ಅವಳ ಕೆಲಸ ನೀನು ಮಾಡ್ತಾ ಇದೀಯಾ? ಅಮ್ಮ, ಇದರ ಅವಳ ಕೆಲಸ ನನ್ನ ಕೆಲಸ ಏನಿದೆ ಹೇಳು, ಇದರಲ್ಲಿ ನಂದು ಸಾಮಾನುಗಳಿವೆ, ನಾನು ಮಡಗಿದ್ರೆ ಈಗ ಬೇಗ ಕೆಲಸ ಮುಗಿಯುತ್ತೆ. ನಾನು ಅನ್ಕೋತಾ ಇದ್ದೀನಿ, ನಾನು ಹೊರಗಡೆಯಿಂದಲೇ ಏನಾದರೂ ತರಿಸಿದ್ರೆ ಆಗುತ್ತಾ ಅಂತ. ತುಂಬ ಜೋರಾಗಿ ಹೊಟ್ಟೆ ಹಸಿತಾ ಇದೆ. ನನ್ನ ಹಾಗೆ ಛಾಯಾನು ಫುಲ್ ಸುಸ್ತಾಗಿರ್ತಾಳೆ. ಅವಳಿ ಈಗ ಏನು ಅಡುಗೆ ಮಾಡ್ತಾಳೆ ಹೇಳು? ಯಾಕೆ ಹೊರಗಡೆ ಯಾಕೆ ತರಿಸ್ತೀಯಾ ಇದ್ದೀಯಾ ತಿನ್ನೋದಕ್ಕೆ? ಈಗ ನಿನ್ನಿಬ್ಬರು ತಂಗಿಯರು ಬರ್ತಾ ಇದ್ದಾರೆ, ಇವ್ರಿಗೇನು ಹೊರಗಡೆ ಊಟ ತಿನ್ನಿಸ್ತೀಯಾ? ಅಮ್ಮನ ಮಾತು ಕೇಳಿ ವಿನಯ್ ಸಡನ್ನಾಗಿ ಕುಳಿತು ಬಿಟ್ಟಿದ್ದ. ಏನು ಇಬ್ಬರು ಬರ್ತಾ ಇದ್ದಾರಾ ಇವತ್ತು ಸಡನ್ನಾಗಿ ಯಾಕೆ ಬರ್ತಾ ಇರೋದು? ಈಗ ನಿನ್ನ ನೋಡಿ ತುಂಬ ದಿನಗಳಾಗಿದೆ, ನಿನ್ನ ನೋಡೋಕ್ಕೆ ಬರ್ತಾ ಇದ್ದಾರೆ. ಇನ್ನೂ ಅವರು ಮಕ್ಕಳಿಗೆ ಪರೀಕ್ಷೆ ಆಗ್ತಾ ಇದೆ, ಇನ್ನೂ ರಜಾ ದಿನಗಳು ಸಿಕ್ಕಿಲ್ಲ, ಇಲ್ಲಾಂದರೆ ಮಕ್ಕಳನ್ನು ಕರ್ಕೊಂಡು ಬರ್ತಾಯಿದ್ರು. ತುಂಬ ದಿನಗಳಾಗಿವೆ ಅಮ್ಮ, 5 ದಿನ ತಾನೇ ನೋಡ್ಕೊಂಡು ಹೋಗಿದ್ದು. ನೋಡು, ಇದೇ ನಿನ್ನ ತಂಗಿಯರ ಪ್ರೀತಿ ನಿನ್ನ ಮೇಲೆ ಇರೋದು. ನೋಡು, ಅವರಿಗೆ ಹೊರಗಡೆಯಿಂದ ತರಿಸಿ ಅನ್ನ ತಿನ್ನಿಸ್ಬೇಡ, ಸುಮ್ಮನೆ ನಿನ್ನ ಹೆಂಡತಿಗೆ ಹೇಳು ಅವರಿಗೆ ಇಷ್ಟ ಇರುವ ತಿಂಡಿ ಅನ್ನ ಮಾಡಲು. ನನ್ನ ಮಕ್ಕಳು ಇಲ್ಲಿ ಬಂದು ಹೊರಗಡೆ ಊಟ ಮಾಡೋದಾ?
ಅದು ಆಗೋದೇ ಇಲ್ಲ. ಅಯ್ಯೋ ಅಮ್ಮ, ಛಾಯನು 15 ಗಂಟೆ ಪ್ರಯಾಣ ಮಾಡಿ ಬಂದಿರೋದು. ಅದರಲ್ಲೂ 3 ವರ್ಷದ ಮಗು ಕೂಡ ಇದೆ ಅವಳಿಗೆ. ಅವನೇನು ಕಮ್ಮಿ ತೊಂದರೆ ಕೊಟ್ಟಿದ್ದಾನಾ ಪಾಪ ಅವಳಿಗೆ. ನೀವು ಒಂದು ಮಗುವಲ್ಲೇ ಸಾಕಾಗಿಬಿಟ್ಟಿದ್ದೀರಾ. ನಾನು ನಿಮ್ಮ ಮೂವರನ್ನು ಕರ್ಕೊಂಡು ಹೋಗ್ತಾಯಿದ್ದೆ ನಿಮ್ಮ ಅಜ್ಜಿ ಮನೆಗೆ. ಅಮ್ಮ, ಅದು 15 ಗಂಟೆಯ ಪ್ರಯಾಣ ಆಗಿರಲಿಲ್ಲ, ಅದು ಬರೀ 1 ಗಂಟೆಯ ಪ್ರಯಾಣ ಆಗಿತ್ತು. ಆಗ ಯಾರೂ ನನ್ನ ಹೆಲ್ಪ್ಗೂ ಬಂದಿಲ್ಲ, ಅದು ಮೂರು ಮೂರು ಮಕ್ಕಳ ಜೊತೆಗೆ. ಅಮ್ಮ, ನೀನು ಸಹಿಸಿದ್ದು ನಿನಗಾಯಿತು, ನಿನ್ನ ಅತ್ತೆ ನಿನ್ನ ಜೊತೆ ಮಾಡಿದ್ದು, ನೀನು ನಿನ್ನ ಸೊಸೆ ಮೇಲೆ ಮಾಡೋದು ಸರಿನಾ ಹೇಳು? ಇದು ತಪ್ಪು ತಾನೇ? ನಿಮ್ಮ ಸೇಡು ಸೊಸೆ ಮೇಲೆ ಯಾಕೆ? ನಿನ್ನ ಅಪ್ಪ ಯಾವತ್ತೂ ನಿನ್ನ ಅಜ್ಜಿ ಒಂದು ಮಾತು ಎದುರುತ್ತರ ನೀಡ್ತಾ ಇರಲಿಲ್ಲ. ಅದು ನೀನು ನಿನ್ನ ಹೆಂಡತಿಗೋಸ್ಕರ ನನ್ನ ಜೊತೆ ಮಾತಾಡ್ತೀಯಾ? ಅಮ್ಮ, ಅಪ್ಪ ಮತ್ತು ನನಗೆ ಅಜಗಜಾಂತರ ವ್ಯತ್ಯಾಸ ಇದೆ. ನೀನೆಲ್ಲದರಲ್ಲೂ ಕಂಪೇರ್ ಯಾಕೆ ಮಾಡ್ತೀಯಾ? ಹಾಂ, ನನ್ನ ತಂಗಿಯರು ಬರ್ತಾ ಇದ್ದಾರೆ, ಹಾಗಿದ್ಮೇಲೆ ಅವರನ್ನು ಹಸಿವಿನಿಂದ ಅಂತೂ ಕಳಿಸಲ್ಲ. ಆದರೆ ಊಟವನ್ನು ನಾನು ಹೊರಗಡೆಯಿಂದನೇ ತರಿಸ್ತಾ ಇರೋದು. ಛಾಯನು ತುಂಬ ಸುಸ್ತಾಗಿದ್ದಾಳೆ, ಅವಳಿಗೂ ರೆಸ್ಟ್ನ ಅವಶ್ಯಕತೆ ಇದೆ. ಬಂದ ಕೂಡಲೇ ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಅವಳಿಗೆ ಹುಷಾರಿಲ್ಲದ ಹಾಗೆ ಆಗಿ 2-3 ದಿನ ನೀವು ಮನೆ ಕೆಲಸ ಮಾಡ್ತೀರಾ, ಅದಕ್ಕೆ ನಾನು ಹೊರಗಡೆಯಿಂದನೇ ತರಿಸ್ತೀನಿ ಊಟನ ಅಂತ ಹೇಳಿ ಹೊರಗಡೆಯಿಂದನೇ ಆರ್ಡರ್ ಮಾಡ್ದೆ. ಅತ್ತೆ ನಿಂತೆಲ್ಲ ನೋಡ್ತಾಯಿದ್ರು. ಮೂವರು ಟೀ ಕುಡಿತಾ ಇದ್ದರು. ಅಷ್ಟರಲ್ಲಿ ಇಬ್ಬರು ನಾದಿನಿಯರು ಬಂದರು. ಅವ್ರು ಬಂದಾಗ ಅತ್ತೆಯ ಮುಖದಲ್ಲಿ ಖುಷಿ ಹರಡಿತ್ತು. ಎಲ್ಲರೂ ಕೂತ್ಕೊಂಡು ಮಾತಾಡ್ಕೊಂಡಿದ್ರು. ಅಷ್ಟೊತ್ತಿಗೆ ಡೆಲಿವರಿ ಬಾಯ್ ಬಂದ ಊಟ ತೆಕ್ಕೊಂಡು. ನನ್ನ ಗಂಡ ಹೋಗಿ ಈಸ್ಕೊಂಡು ಪೇಮೆಂಟ್ ಮಾಡಿ ಬಂದರು. ಆಗ ನಾದಿನಿಯರ ಕಣ್ಣಿನಿಂದ ಅತ್ತೆ ಜೊತೆ ಕೇಳಿದಾಗ, ಅತ್ತೆ ಇದು ಇವತ್ತಿನ ಹುಡುಗಿಯರ ಜಾಣ್ಮೆ, ಹಾಗೆ ತಂಗಿಯರು ಬಂದಾಗ ಹೊರಗಡೆಯಿಂದ ತರಿಸಿರೋದು ಊಟನ ಅಂತ ಮೆಲ್ಲಗೆ ಹೇಳಿದ್ರು. ಇದು ಕೇಳಿ ನನಗೆ ತುಂಬ ಬೇಜಾರಾಗಿ ಒಳಗಡೆ ಕಿಚನ್ಗೆ ಬಂದೆ. ಅವಳು ಏನಾದರೂ ಹೇಳಿದ್ರೆ ಅದಕ್ಕೆ 10 ಸೇರಿಸಿ ಬೈತಾರೆ ಅಂತ. ಅದಕ್ಕೆ ಅವಳು ಸುಮ್ಮನಿದ್ದೆ ನಾನು. ನನ್ನ ಜೊತೆ ನನ್ನ ಗಂಡ ಕೂಡ ಸೇರಿ ಅಡುಗೆ ಬಡಿಸಿದ್ರು. ಎಲ್ಲರೂ ಕೂತು ಊಟ ಮಾಡಿದ್ವಿ. ಆಗ ಒಬ್ಬ ನಾದಿನಿ, ಛಾಯಾ ನೀನು ದೊಡ್ಡ ಭಾಗ್ಯವಂತ ಕಣೆ, ನಿನಗಿಷ್ಟೊಳ್ಳೆ ಗಂಡನ ಮನೆ ಸಿಕ್ಕಿದೆ, ಮತ್ತು ಚಿಂತೆ ಇಲ್ಲದೆ ನಮ್ಮೊಟ್ಟಿಗೆ ಕೂತು ಊಟ ಕೂಡ ಮಾಡ್ತಾಯಿದ್ದೀಯಾ. ನಾವಂತೂ ಚಪಾತಿ ಮಾಡಿ ಮಾಡಿ ಅವ್ರಿಗೆ ಸರ್ವ್ ಮಾಡಿ ಮಾಡಿ ಸಾಕಾಗ್ತಾಯಿದ್ವಿ. ನೀನು ದೇವರಿಗೆ ಪ್ರಾರ್ಥನೆ ಮಾಡಿ ದಾನ ಧರ್ಮ ಮಾಡಬೇಕು, ಇದಕ್ಕೋಸ್ಕರ ದೇವರಿಗೆ thanks ಹೇಳಬೇಕು ನನ್ನ ಅಣ್ಣನಂತಹ ಗಂಡ ಸಿಕ್ಕಿದ್ದಕ್ಕೆ. ಇದಂತೂ ಅರ್ಥ ಮಾಡ್ತಾನೆ, ಹೆಂಡತಿ ಸುಸ್ತಾಗಿದ್ದಾಳೆ, ಅಡುಗೆ ಮಾಡಲು ಆಗಲ್ಲ ಅಂತ ಹೊರಗಡೆಯಿಂದ ಊಟ ತರಿಸಿದ್ದಾನೆ. ನಮ್ಮ ಗಂಡಂದಿರೋ ಅಡುಗೆ ಮಾಡಿಸಿ ಬಿಡ್ತಾರೆ. ಆದರೆ ನಾನು ಕೇರೇ ಮಾಡಲಿಲ್ಲ, ಬದಲಾಗಿ ನಗಡಿ ಸುಮ್ಮನೆ ಆದೆ. ಆಗ ಅತ್ತೆ ನನ್ನ ಮಕ್ಕಳು ಒಂದೇ ಪರಿವಾರದಲ್ಲಿ ಮದುವೆಯಾಗಿ ಇಬ್ಬರು ಒಂದೊಂದು ಒಟ್ಟಿಗೆ ಕೆಲಸ ಮಾಡಿಕೊಂಡು ಹೋಗ್ತಾರೆ. ಇಷ್ಟು ದೊಡ್ಡ ಮನೆ ಇದೆ, ಬೇರೆ ಹೆಣ್ಮಕ್ಳು ಆದರೆ ಯಾವತ್ತೂ ಓಡಿ ಹೋಗ್ತಾಯಿದ್ರು. ಆಗ ನನ್ನ ಗಂಡ, ಅಯ್ಯೋ ಇವ್ರ ಅತ್ತೆ ಅಡುಗೆ ಮನೆಯಲ್ಲಿ ಎನಿ ಟೈಮ್ ಇರ್ತಾರೆ, ಅಡುಗೆ ಮಾಡುತ್ತಾ ಮತ್ತು ಎಂಥ ಸ್ವಾದಿಷ್ಟ ಅಡುಗೆ ಮಾಡ್ತಾರೆ, ಇವರ ನಾದಿನಿಯರು ಏನೇ ಕೆಲಸ ಇದ್ದರೂ ಒಟ್ಟಿಗೆ ಸೇರಿ ಓಡಿ ಓಡಿ ಮಾಡ್ತಾರೆ ಇರ್ತಾರೆ ಅಂತ ಹೇಳಿದ್ರು. ಇದನ್ನು ಕೇಳಿದ್ದೆ ಅತ್ತೆ ಕೋಪದಿಂದ, ಓ ಏನು ನಿನ್ನ ತಂಗಿಯರು ನಿನ್ನ ಮದುವೆಯಲ್ಲಿ ಓಡಿ ಓಡಿ ಕೆಲಸ ಮಾಡಿಲ್ವಾ ಹೇಳು? ಅಯ್ಯೋ ಅಮ್ಮ, ನಾನೆಲ್ಲಿ ಅವ್ರು ತಪ್ಪು ಹೇಳ್ತಾ ಇದ್ದೀನಿ ಹೇಳು, ಅವ್ರ ಮನೆಯಲ್ಲಿ ಎಲ್ಲರೂ ಒಟ್ಟಿಗೆ ಸೇರಿ ಸಮಾನವಾಗಿ ಕೆಲಸ ಮಾಡ್ತಾರೆ, ತುಂಬ ಒಳ್ಳೆ ಫ್ಯಾಮಿಲಿ ಅಂತ ಹೇಳಿದ್ದೀನಿ ಅಷ್ಟೇ. ಊಟ ಎಲ್ಲ ಆದಮೇಲೆ ಎಲ್ಲರೂ ಕೂತಿದ್ದಾಗ ಇನ್ನೊಬ್ಬ ನಾದಿನಿ ಹೇಳಿದ್ಲು, ಅಯ್ಯೋ ಛಾಯಾ, ನಿನಗೆ ತುಂಬ ಉಡುಗೊರೆ ಸಿಕ್ಕಿರುತ್ತಲ್ಲ, ನೀನೊಬ್ಬಳೇ ತಂಗಿ ಅಲ್ವಾ ನಿಮ್ಮ ಅಣ್ಣನಿಗೆ, ಎಲ್ಲಿ ತೋರಿಸು ನಮಗೂ ನೋಡ್ತೀವಿ ಏನು ಅಂತ. ಆಗ ಲಾವಣ್ಯ, ಹಾಂ ಹಾಂ ನಾವು ಅದನ್ನೆಲ್ಲ ನೋಡೋದಕ್ಕೆ ಬಂದಿದ್ದು, ಅಂಥದ್ದೇನು ಸಿಕ್ಕಿದೆ ಅತ್ತಿಗೆಗೆ, ಅದಕ್ಕೆ ಇಷ್ಟು ಬೇಗ ಬಂದಿದ್ದು. ಅದನ್ನು ಕೇಳಿ ನಾನು ನನ್ನ ರೂಮಿಗೆ ಕರ್ಕೊಂಡೋದೆ. ಎಲ್ಲರೂ ನನ್ನ ರೂಮಲ್ಲಿ ಕೂತ್ಕೊಂಡ್ರು. ಆಗ ಅವಳು ಎಲ್ಲ ತೆಗೆದು ತೆಗೆದು ತೋರಿಸ್ತಿದ್ಲು. ಆಗ ಅದರಲ್ಲಿ ತುಂಬ ಒಳ್ಳೆ ಒಳ್ಳೆ ಸೀರೆಗಳು, ಡ್ರೆಸ್ಗಳಿತ್ತು. ಅದರಲ್ಲಿ ಕಾಸ್ಟ್ಲಿ ಕಾಸ್ಟ್ಲಿ ಸ್ಯಾರಿಗಳು ಇತ್ತು. ಅದರಲ್ಲಿ ಒಂದು ಸ್ಯಾರಿ ತಗೊಂಡು, ಇದಂತೂ ತುಂಬ ಸುಂದರವಾಗಿದೆ, ಇದು ಅಷ್ಟೇ ಬೆಲೆಯ ಸ್ಯಾರಿ ಆಗಿರಬೇಕು. ಆಗ ನಾನು ಹಾಂ ಅಂದೆ, ಇದು ತುಂಬ ಬೆಲೆಯ, ಅದು ಅಮ್ಮ ನನಗೋಸ್ಕರ ಸ್ಪೆಷಲಾಗಿ ಮಾಡಿಸಿರೋದು ಮದುವೆಗೆ ಅಂತ. ಅದರಲ್ಲಿ ವರ್ಕ್ ಕೂಡ ಕೈಯಲ್ಲೇ ಮಾಡಿಸಿರೋದು. ಆಗ ಹಾಂ, ಕೈಯಲ್ಲೇ ವರ್ಕ್ ಮಾಡೋದು ಅಂದರೆ ತುಂಬ ಅಷ್ಟೇ ಬೆಲೆ ಇರುತ್ತೆ. ಆಗ ಅತ್ತೆ ಸಡನ್ನಾಗಿ, ಅಯ್ಯೋ ಅಷ್ಟಿಷ್ಟ ಆಗಿದ್ದರೆ ಅದನ್ನು ನೀನೇ ಇಟ್ಕೋ, ಅತ್ತಿಗೆ ಸ್ಯಾರಿ ತಾನೇ, ಅವಳು ಕೊಟ್ಟರೆ ಏನು, ನಾದಿನಿಗೆ ತಾನೇ. ಆಗ ನನಗೆ ತುಂಬ ಬೇಜಾರಾಯಿತು, ನಾನು ನೋಡುತ್ತಲೇ ನಿಂತುಬಿಟ್ಟೆ. ಆಗ ವಿನಯ್, ಅಯ್ಯೋ ನಿಮಗೆ ಅಷ್ಟೇ ಇಷ್ಟ ಆಗಿದ್ದರೆ ನಮಗೆ ಈ ಸ್ಯಾರಿ ರಕ್ಷಾಬಂಧನದಲ್ಲಿ ಅಂತಹದೇ ಸ್ಯಾರಿನ ನಾನು ಮಾಡಿಸ್ಕೊಡ್ತೀನಿ. ಆಗ ಅತ್ತೆ, ಅಯ್ಯೋ ಅಷ್ಟು ದುಡ್ಡು ಖರ್ಚು ಯಾಕೆ ಮಾಡ್ತೀಯಾ, ಇದೇ ಕೊಟ್ಟರೆ ಆಯ್ತಲ್ಲ. ಆಗ ಅಮ್ಮ, ಇದು ಛಾಯಾ ಅಮ್ಮ ಪ್ರೀತಿಯಿಂದ ಅವಳಿಗೆ ಅಂತ ತೆಗೆದುಕೊಟ್ಟಿದ್ದಾರೆ, ಹಾಗಿದ್ಮೇಲೆ ಅದನ್ನು ಇವ್ರು ಈಸ್ಕೊಂಡ್ರೆ ಸರಿಯಾಗತ್ತಾ ಹೇಳು. ಆಗ ಅತ್ತೆ, ಅಯ್ಯೋ ನನ್ನ ಅತ್ತೆ ನಿನ್ನ ಅಪ್ಪ ತಂದು ಕೊಟ್ಟದ್ದು ಮಾತ್ರ ಅಲ್ಲ, ನಾನು ನನ್ನ ಮನೆಯಿಂದ ತಂದ ವಸ್ತು ನನ್ನ ನಾದಿನಿಯರಿಗೆ ಇಷ್ಟ ಆದರೆ ಆಗಲೇ ಆರ್ಡ್ರ್ ಮಾಡಿಬಿಡ್ತಾಯಿದ್ರು ಕೊಡೋದಕ್ಕೆ, ನಿನ್ನ ಅಪ್ಪನೂ ಇಸ್ಕೊಂಡು ಕೊಟ್ಟು ಬಿಡ್ತಾಯಿದ್ರು. ಆದರೆ ನೀನೇನೋ ಹೆಂಡತಿ ಗುಲಾಮನಾಗಿ. ಆಗ ಅಯ್ಯೋ ಅಮ್ಮ, ನೀನು ಎಷ್ಟು ಕೊಟ್ಟಿದ್ದೀಯೋ ಬಿಟ್ಟಿದ್ದೀಯೋ, ಹೇಗೆ ಅಜ್ಜಿನ ಹೆದರ್ಕೊಂಡಿದ್ದೀಯೋ ಗೊತ್ತಿಲ್ಲ. ಅದಕ್ಕೆ ಅಜ್ಜಿ ನಿನ್ನ ನಾದಿನಿಯರ ಮನೆಯಲ್ಲೇ ಇದ್ದು ಅಲ್ಲೇ ಸತ್ತಿದ್ದು. ನಿನ್ನ ನಾದಿನಿಯರು ಮದುವೆ ಆದಮೇಲೆ ಮನೆಗೆ ಬರೋದನ್ನು ನೋಡೇ ಇಲ್ಲ ನಾನು. ಬಹುಶಃ ನಾನು ನನ್ನ ಮದುವೆಗೆ ಹಾಲ್ನಲ್ಲಿ ನೋಡಿದ್ದೆ ಜ್ಞಾಪಕ ಅಲ್ವಾ ಅಮ್ಮ? ಆಗ ಅತ್ತೆ ಒಂಥರ ಆಗಿ ಹೋದರು. ಇದು ಅತ್ತೆಗೆ ಅರ್ಥ ಆಯಿತೋ ಏನೋ, ಆದರೆ ನಾದಿನಿಯರಿಗೆ ಅರ್ಥ ಆಗಿತ್ತು. ಅವ್ರು ಅಲ್ಲಿಂದ ಎದ್ದು ಹೋದರು. ಮತ್ತು ಆಗಲೇ ನಾವು ಹೋಗ್ತೀವಿ ಅಂತ ತುಂಬ ಲೇಟಾಯಿತು ಅಂತ ಹೋದರು. ಹೆಣ್ಮಕ್ಳು ಅಮ್ಮನ ಮನೆಗೆ ಬಂದು ಅತ್ತೆ ಜೊತೆ ಸೇರಿ ಬೆಂಕಿ ಹೊತ್ತಿಸೋ ಬದಲು ಅವ್ರ ಮನೇಲಿದ್ದು ಅವರ ಅತ್ತೆ ಮಾವನನ್ನು ತಮ್ಮ ಅಪ್ಪ ಅಮ್ಮನಾಗಿ ನೋಡ್ಕೊಂಡಿದ್ರೆ ಅವ್ರ ಬಾಳು ಚೆನ್ನಾಗಿರುತ್ತೆ, ಮತ್ತು ಅವ್ರ ಅಮ್ಮನ ಮನೆಯೂ ನೆಮ್ಮದಿಯಾಗಿರುತ್ತೆ. ನಾನು ಹೀಗೆ ಹೇಳಲ್ಲ ಹೋಗಬಾರ್ದು ಅಂತ, ಆದರೆ ಹೋಗಬೇಕು. ಆದರೆ ಅಮ್ಮನ ಮನೆ ಅಂತ ಮಾತು ಮಾತಿಗೆ ಅಮ್ಮನ ಮನೆಗೆ ಹೋಗೋದು ಸರಿಯಲ್ಲ. ಈ ಸ್ಟೋರಿ ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡೋದನ್ನು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ವೀಡಿಯೋಗಳನ್ನು ನೋಡ್ತಾ ಇರಿ. Thanks for watching.